ಜನ್ಮ ತಾಳಿ ಬಂದಿಯಲ್ಲ, ಈ ಮನುಷ್ಯ ಜನ್ಮದ ಉದ್ದೇಶ ಏನು ಅಂದ್ರ, ನೀನು ಏನೂ ಮಾಡುವುದಿಲ್ಲ, ದೇವರು ಎಲ್ಲಾ ಮಾಡಿಟ್ಟಾನ. ನಿನ್ನ ಬದುಕಿನ ಉದ್ದೇಶ ಇಷ್ಟೇ, ದೇವ್ರೇನು ಮಾಡಿಟ್ಟಾನಲ್ಲ ಅದನ್ನ ಕೆಡಿಸ್ಲಾರ್ದಂಗ ಹೋಗೋ, ಇದೇ ಬದುಕಿನ ನಿಜವಾದ ಉದ್ದೇಶ ಅಷ್ಟೇ. ದೇವ್ರು ಏನು ಮಾಡಿಟ್ಟಾನ ಅದನ್ನ ಕೆಡಿಸ್ಲಾರ್ದಂಗ ನೋಡಷ್ಟೆ. ದೇವರೆಲ್ಲ ಅನುಗ್ರಹ ಮಾಡಿಟ್ಟ. ಇವ ಹಂಪಿಗೆ ಹೋದ, ಹಂಪಿ ನೋಡಕ್ ಹಂಪಿಗೆ ಹೋಗಿ ನಾವೇನು ಶಿಲೆಗಳಲ್ಲಿ ಸಂಗೀತದ ಕಂಬಗಳನ್ನ ನಿರ್ಮಿಸಲಿಕ್ಕೆ ಸಾಧ್ಯ ಐತೆ? ಕಲ್ಲಿನ ರಥ ನಿರ್ಮಾಣ ಮಾಡ್ಲಿಕ್ಕೆ ನಮ್ ಕಡೆಯಿಂದ ಸಾಧ್ಯ ಐತೆ? ಏನೂ ಇಲ್ಲ. ಅಲ್ಲಿ ಅವ್ರು ಏನು ಮಾಡ್ಯಾರ ಅದು ಶಿಲೆಗಳೊಳಗ ಸಂಗೀತ ಹಾಡ್ತದ, ಕಲ್ಲಿನೊಳಗ ರಥ ಮಾಡ್ಯಾರ, ಮತ್ತೆ ಏನೇನು ಅದ್ಭುತವಾದ ಗುಡ್ಡ ಗಾಡ ನದಿ, ಅದನ್ನ ನೋಡಿ ಸಂತೋಷ ಪಟ್ಟು ಬರ್ಬೇಕು ನಾವಷ್ಟೇ. ಯಾಕಂದ್ರೆ ಯಾತ್ರಿಕರಾಗಿ ಬಂದೀವಿ ಅಲ್ಲಿಗೆ, ನೋಡಿ ಸಂತೋಷ ಪಡ್ಬೇಕು. ಅದು ಬಿಟ್ವಿ, ಗುಡ್ಡಕ್ ಹೋದ, ಒಂದು ಚೆಕ್ ಪೀಸ್ ತಗೊಂಡ, ಒಂದು ಸಿಂಬಾಲ್ ಬರ್ದ, ಅದ್ರಾಗ ಒಂದು ಕ್ಯಾಪಿಟಲ್ ಲೆಟರ್ನ್ಯಾಗ ಅವ್ರ ಹೆಸರ, ಈ ಕಡೆ ಕ್ಯಾಪಿಟಲ್ನೊಳಗ ಇವ್ರ ಹೆಸರು. ಅದು ಹಂಪಿ ಅಂತೂ ನನಗ್ ಕಟ್ಟದವ್ರ ಬರ್ದಿದ್ದಿಲ್ಲ, ನೀವ್ ಬರೆದು ಹೋದೆಲ್ಲಪ್ಪ, ನೀವೆಲ್ಲ ಹಂಪ್ಯಾಗಿರಾಕ ಯೋಗ್ಯ ಅಲ್ಲ, ನಿಮ್ಮೂರು ಕೊಂಪ್ಯಾಗಿರಕ್ಕೆ ಯೋಗ್ಯ ಅಂತ ಹಂಪಿ ಅಂತ. ಹಂಪಿ ಕೆಡಸಕ್ಕಲ್ಲ, ಹಂಪಿ ಇರುವುದು ನೋಡಿ ಸಂತೋಷ ಪಡ. ಹಂಗ ಈ ಜಗತ್ತನ್ನೋದು ಇದೊಂದು ಹಂಪೆ ಯಾತ್ರಾ ಸ್ಥಳ ಇದು. ನಾವೆಲ್ಲ ಇಲ್ಲಿಗೆ ಎದಕ್ಕೆ ಬಂದೀವಿ ಅಂದ್ರೆ ಸುಮ್ನ ನೋಡಿ ಸಂತೋಷ ಪಡಾಕ ಬಂದವ್ರೆ ಹೊರತು ಈ ಜಗತ್ತನ್ನ ಕೆಡಿಸಿ ಹೋಗಾಕ ಬಂದವ್ರು. ನೋಡಿ ಸಂತೋಷ ಪಡಬೇಕು, ಜಗತ್ತನ್ನ ಕೆಡಿಸುವುದಲ್ಲ. ಆದ್ರೆ ಅದು ಕೆಡಿಸೋದು ಬಿಟ್ರೆ ನಮ್ ಜಾಯಮಾನನ ಇಲ್ಲ. ನಾವು ಬರ್ಕೊಂಡ ಸಬ್ ರಿಜಿಸ್ಟರ್ ಆಫೀಸ್ನಾಗ ಬರಿಸೇ ಬಂದೀವಿ, ಏನ್ ಚಲೋ ಇರ್ತೈತಿ ಕೆಡಿಸೇ ಹೋಗೋರು ನಾವು. ಹೊಲ ಮನಿ ರಿಜಿಸ್ಟರ್ ಮಾಡೋದಕ್ಕಿಂತ ಮೊದಲು ಅದನ್ನ ರಿಜಿಸ್ಟರ್ ಮಾಡಿಸಿ ಈಗ ಪ್ರವಚನಕ್ಕೆ ಬರ್ತಾರ. ಅವ್ರು ಪೊಲೀಸರು ಹೇಳ್ತಾರ, ನೋಡಪ್ಪ ಲೈನ್ ಪ್ರಕಾರ ಗಾಡಿ ಬಿಡ್ರಿ, ಇವ ಬರಾಗ ಅಡ್ಡ ಹಚ್ಚಿ ಬಂದಿವ್. ಮತ್ತ ಅವ್ರ ದೋಸ್ತರಿಗೆ ಹೇಳ್ತಾನ, ಈಗ ನೋಡು ನಾ ಬರ ಮಟ್ಟ ಯಾವನು ಗಾಡಿ ತೆಗಿಯಂಗಿಲ್ಲ ನೋಡಿ, ಅಂದ್ರೆ ಚಲೋ ನಮ್ಗೆ ಯಾವ್ದು ನಡೆಯುದು. ಈಗ ಒಂದು ಗುಬ್ಬಿ ಇರ್ತೈತಿ, ಗುಬ್ಬಿ ಸುಮ್ಮನ ಅಲ್ಲಿ ಕೆಡಸಬೇಡ ಜಗತ್ತಿನ್ಯಾಗ ಕಟ್ಟುವಿಕೆ ಎಷ್ಟು ನಿಸರ್ಗದೊಳಗ ಚಲೋ ನಡೆದ. ಒಂದು ಗುಬ್ಬಿ ಇರ್ತೈತಿ, ಗುಬ್ಬಿ. ಆ ಗುಬ್ಬಿ ಸುಮ್ಮನ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹುಲ್ಲಿನ ಕಡ್ಡಿ ತಗೊಂಡು ತನ್ನ ಮನಿ ಕಟ್ಟೈತಿ. ಏನ್ ಎಲ್ಲದೆ ಸ್ಕೂಲ್ ಆಫ್ ಆರ್ಕಿಟೆಕ್ಟ್ಸ್ ಅಂತ ಹೇಳಿ ಹೋಗೈತೇನ? ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ ಓದೈತೇನ? ಏನೂ ಇಲ್ಲ. ಮತ್ ಯಾವ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಸ್ಕೂಲ್ನ್ಯಾಗ ಓದಿಲ್ಲ. ನಮ್ಮ ಮನಿ ಪಿಲ್ಲರ್ ಹಾಕಿ ಕಟ್ಟಿವಿ, ಬೀಳ್ತಾವ. ಆದ್ರೊಂದು ಗುಬ್ಬಿ ಕಟ್ಟಿದ ಗೂಡು ವಿದೌಟ್ ಪಿಲ್ಲರ್. ಆದ್ರ ಮನಿ ಮನುಷ್ಯ ಕಟ್ಟಿದ ಮನಿ ಬಿದ್ದಿದ ಉದಾಹರಣೆ ಅದಾವ, ಆದ್ರ ಗುಬ್ಬಿ ಕಟ್ಟಿದ ಗೂಡು ಬಿದ್ದ ಉದಾಹರಣೆಗೆ ಇಲ್ಲ. ಕಟ್ಟುವಿಕೆ ಇದು ಜಗತ್ತಿನೊಳಗೆ ಅಷ್ಟು ಹುಲ್ಲಿನಿಂದ ಮನಿ ಕಟ್ಟೈತಿ. ಈಗೊಬ್ಬ ತಾಯಿ ಇರ್ತಾಳ, ತಾಯಿ ಒಂದಿಷ್ಟು ಹರಕ್ ಮನ್ಯಾಗ ಹರಕ್ ಸೀರೆ, ಹರಕ ಬಟ್ಟಿ, ದೋತ್ರ ಎಲ್ಲಾ ತಗೊಂಡು ಕೌದಿ ಹೊಲ್ದಾರ. ಅವಾಗ ಹೊಲಿತಿದ್ರಿ, ಈಗೆಲ್ಲ ಬಿಟ್ಟ. It is an art. ಈಗ ಯಾರಿಗೆ ಕೌದಿ ಹೊಲ್ಯಾಕ್ ಬರುದು, ಗುಂಡಿ ಹಚ್ಕೊಳಕ್ ಬರುದಿಲ್ಲ ಕೌದಿ ಹೊಲ್ಯದಂತದ್ದು. ಮನ್ಯಾನ ವೇಸ್ಟ್ ಹರಕ್ ಬಟ್ಟಿ ತಗೊಂಡು ತಾಯಿ ಕೌದಿ ಹೊಲದ್ರ ಹೊಚ್ಕೊಂಡು ಮುಕ್ಕೊಂಡ್ರೆ ಎಷ್ಟು ಸುಖವಾದ ನಿದ್ರೆ ಬಂದಿದೆ. ಏನು ಬೆಸ್ಟ್ ಔಟ್ ಆಫ್ ವೇಸ್ಟ್. ಯಾವುದು ವೇಸ್ಟ್ ಇತ್ತು ಅದ್ರೊಳಗೆ ಬೆಸ್ಟ್ ತೆಗೆದಾಳ ತಾಯಿ. ಅಂದ್ರೆ ಏನು ನಾವು ಬಂದಿವೆಲ್ಲ ಕೆಡಿಸಬೇಡಿ, ಜಗತ್ತಿನೊಳಗೆ ಏನು ಚಲೋ ಐತಿ ಅದನ್ನ ಮಾಡಿ. ಈಗ ತಾಯಿ ಅದಾಳ ಒಬ್ಬಾಕಿ. ತಾಯಿ ಮಗನಿಗೆ ಪ್ರೀತಿಯಿಂದ ಬೆಳೆಸ್ಯಾಳ, ಚಲೋ ಆಗಬೇಕಂತ ಕನಸು ಕಟ್ಟ್ಯಾಳ. ಆದ್ರೆ ಇವ ಮಗ ಹಂಗ ಆಗ್ಲಿಲ್ಲ. ಅವ ಏನೋ ಒಂದಿಷ್ಟು ಅಂಗಡಿಗೆ ಹೋದ, ಒಂದಿಷ್ಟು ಹರಿದ ಚೀಟ ಬಾಯಾಗ ಹಾಕೊಂಡ, ಒಳಗ್ ಹಾಕೊಂಡು ನುಂಗಿ ದೇಹ ಕೆಡಿಸ್ಕೊಂಡ, ಹೊರಗ್ ಉಗುಳಿ ದೇಶ ಕೆಡಿಸ್ದ, ಎರಡು ಮಾಡದ. ತಿಂದು ದೇಹ ಕೆಡಿಸ್ಕೊಂಡ, ಉಗುಳಿ ದೇಹ ಕೆಡಿಸದ. ಅದಕ್ಕೇನಂತಾರ ಗೊತ್ತೈತಿಲ್ಲ ಹೆಸರು? ಒಬ್ರು ಪಿಟಕ್ ಅನ್ವಲ್ರು, ಗುಟ್ಕ ಅಂತಾರದು, ಹೌದಲ್? ಅದ್ರ ಹೆಸರುನು ಅಷ್ಟು ಚಂದ ಇಟ್ಟಾರ ಅವ್ರು. ನೀ ಗುಟಕ್ ಅಂದ್ರ ಗುಟ್ಕಾ ತಗೊಂಡ್ರ ಗೊಟಕ್ಕ ಅಂತಾರ. ಒಂದ್ ದಿವ್ಸ ಗುಟಕ ಬಡಿತಾರ ನಿನಗೆ, ಅದಕ್ಕ ಗುಟ್ಕ ಅಂತ ಹೆಸರ ಇಟ್ಟ ಕೊಟ್ಟ ಬಿಟ್ಟಾರ ಅವ್ರು. Choice is yours, whether you take or not. ಅದು ಬಿಟ್ಟಿದ್ ನಿನಗ. ಮೊನ್ನೆ 2-3 ಅಂದ್ರೆ ದೇಹ ಎಷ್ಟು ಚಲೋ ದೇವರು ಕೊಟ್ಟಿದ್ದ, ಈ ದೇಹ ಕೆಡಿಸ್ಕೊಂಡಿವಿ ನಾವು. ಮಾಧ್ಯಮದೊಳಗೆ 2-3 ದಿವಸ ಹಿಂದೊಂದು ಬಹಳ ಮನ ಕಲಕುವಂತ ಘಟನೆ ಬಂದಿತ್ತು. ಒಬ್ಬ ತಾಯಿ ತನ್ನ ಮಗನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ. ಹೋಗಿ ಪೊಲೀಸರಿಗೆ ಹೇಳ್ತಾಳೆ, ನನ್ನ ಮಗ ಕುಡಿಯುವುದು, ಇಸ್ಪಟ್ ಆಡೋದು, ಓಸಿ ಆಡೋದು ಎಲ್ಲಾ ಕಲ್ತಾನ, ಇಲ್ಲ ಜೈಲಿಗೆ ಹಾಕ್ರಿ ಒಂದು, ಇಲ್ಲ ನನಗ ಪರ್ಮಿಷನ್ ಕೊಡ್ರಿ ನಾನೇ ಕೊಲೆ ಮಾಡ್ತೀನಿ ಅವನಿಗೂ ಅಂತ. ಅಂದ್ರ ಹಡೆದ ತಾಯಿಯ ಮನಸ್ಸ ಇಷ್ಟು ಕಲ್ಲಾಗುವಂಗ ನಮ್ಮ ಕೆಡಿಸ್ಕೊಂಡು ಬಿಟ್ರ ದೇವ್ರಂತಾನ ಇವನಿಗೆ ಯಾಕರ ಕೊಟ್ಟನೆಪ್ಪ ಈ ದೇಹ? ಏನ ದೇವ್ರು ಕೊಟ್ಟಾನ ಇದನ್ನ ಕೆಡಿಸಬೇಡ ಅಷ್ಟೇ. ಈಗ ಒಂದು ಸರೋವರ ಇರ್ತೈತಿ. ಸರೋವರ ಈ ಕುರಿ ಹೋಗಿ ನೀರು ಕುಡಿತಾವ್, ನೀವು ನೋಡ್ರಿ ಹೆಂಗ್ ಕುಡಿತಾವ್. ಸುಮ್ನೆ ಎರಡ ಕಾಲ್ ಸ್ವಲ್ಪ ಊರಿ ಇರ್ತೈತಿ, ಕಾಲ್ ಒಳಗ ಇಟ್ಟಿರೋದಿಲ್ಲ ಕೆರ್ಯಾಗ ಕಾಲ್ ಇಟ್ಟಿರೋದಿಲ್ಲ, ಮಡಿಚಿ ಕುಡಿತೈತಿ ಅದು. ಅದೇ ಒಂದ್ ಆಕಳ ಬರ್ತೈತಿ, ಎತ್ತು ಬರ್ತೈತಿ, ಸುಮ್ನೆ ಎರಡ ಪಾದ ಇಟ್ಟು ಕುಡಿತೈತಿ. ಆಮೇಲೆ ಇದು ಬಂತ್ ನೋಡ್ರಿ ಮೂರನೇದ್ ಎಮ್ಮೆ, ಒಳಗ್ ಹೋಗಿ ಕೆರಿ ಎಲ್ಲ ಗೊಡಗ್ ಎಬ್ಬಿಸಿ ತಾನೂ ಕುಡಿಲಿಲ್ಲ, ಮಂದಿಗೆ ಕುಡಿಯೋರಿಗೆ ಬಿಡ್ಲಿಲ್ಲ. ಹಂಗ ನಮ್ಮೂರ್ ಅನ್ನೋದು ಇದೊಂದು ಸ್ವಚ್ಛ ತಿಳಿನೀರಿನ ಸರೋವರ. ಇದು ನಾವು ಬದುಕಬೇಕು, ಇನ್ನೊಬ್ಬರಿಗೆ ಬದುಕವ್ರಿಗೆ ಬಿಡಬೇಕು, ಆದ್ರೆ ನಮ್ಮೂರ್ ಕೆಡಿಸಬಾರದು, ಕೆಡಿಸಲಾರ್ದಂಗ ನಾವು ಬದುಕಬೇಕು. ಇದು ಜೀವನ. ಕೆಡಿಸಬಾರದು. ದೇವ್ರು ಏನ್ ಮಾಡಿಟ್ಟಾನ ಅದನ್ನ ಕೆಡಿಸಬೇಡ ಅಷ್ಟೆ. ಇರಾನ್ ದೇಶದೊಳಗ ಒಂದು ಕಲ್ಪನಾ ಶುರು ಆತು. ಒಬ್ಬ ವ್ಯಕ್ತಿ ಒಂದು ಗೋಡೆ ಕಟ್ಟಿದ. ಸುಮ್ನೆ ಒಂದ್ ಸಣ್ಣ ಗೋಡೆ, ಒಂದ್ 20 by 20 ಒಂದು ಗೋಡೆ ಕಟ್ಟಿ ಅದಕ್ಕೊಂದು ಹೆಸರಿಟ್ಟ, ವಾಲ್ ಆಫ್ ಕೈಂಡ್ನೆಸ್ ಅಂತ. ಅದಕ್ಕೆ ಹೆಸರೇನಿಟ್ಟ? ವಾಲ್ ಆಫ್ ಕೈಂಡ್ನೆಸ್, ಕರುಣೆಯ ಗೋಡೆ ಅಂತ ಹೆಸರಿಟ್ಟ. ಎಷ್ಟ್ ಚಂದ ಐತ್ ನೋಡಿ ಹೆಸರು. ಅದ್ರ ಮ್ಯಾಲೊಂದು ಲೈನ್ ಬರೆಸದ, leave what you don't need, take what you do ಅಂತ. ಕರುಣೆಯ ಗೋಡೆ ಅಂತ ಒಂದು ಗೋಡೆ ಕಟ್ಟಿ ಅದ್ರ ಮ್ಯಾಲೆ ಹೆಸರು ಬರದ ಕರುಣೆಯ ಗೋಡೆ ಅಂತ ಬರೆದು ಅದ್ರ ಮ್ಯಾಲ ಬರದ ಏನು ಅಂದ್ರ ಜನಗಳಿಗೆ ತಿಳಿಸಿಕೊಟ್ಟ, ನಿಮಗೆ ಏನೇನು ಬೇಡಾಗ್ಯಾವ ಮನ್ಯಾಗ, ಬಟ್ಟೆ ಇರ್ಬಹುದು, ಸೋಫಾ ಸೆಟ್ ಇರ್ಬಹುದು, ಕುರ್ಚಿ ಇರ್ಬಹುದು, ಅನ್ನ ಇರ್ಬಹುದು, ನಿಮಗೆ ಏನ್ ಹೆಚ್ಚಾಗೈತಿ ಬ್ಯಾಡಾಗೈತಿ ಇಲ್ಲಿ ತಂದಿಡಬೇಕು. Leave what you don't need. ಯಾರಿಗ್ ಹೆಚ್ಚಾಗೈತಿ ಅವ್ರು ತಂದಿಡ್ರಿ, ಯಾರಿಗ್ ಕಡಿಮೆ ಬಿದ್ದೈತಿ ತಗೊಂಡ್ ಹೋಗ್ರಿ. ಇದು secret of kind of wallness, ಅದು ಕರುಣೆಯ ಗೋಡೆ ಇದು.
ಅವ ಒಂದು ಗಾಡಿ ಕಟ್ಟದ, ಈಗ ಎಲ್ಲಾ ಕಡೆ ಜಗತ್ತಿನ ತುಂಬಾ ಇದನ್ನ ಮಾಡಾಕತ್ತಾರ. ಸುಮ್ನೆ ಒಬ್ಬ ಮನುಷ್ಯ ಕರುಣೆಯ ಗೋಡೆ ಕಟ್ಟಿತ್ತು. ನಾವು ಮನ್ಯಾಗ ಗಾಡಿ ಕಟ್ಟಿವಿ, ನಾವು ಕಟ್ಟಿದ ಗಾಡಿ ಅಣ್ಣತಮ್ಮದೇರನ್ನ ಬ್ಯಾರೆ ಮಾಡೈತಿ. ಅವ ಒಂದು ಗಾಡಿ ಕಟ್ಟ್ಯಾನ, ಯಾರೂ ಪರಿಚಯ ಇಲ್ಲಾರ್ದವ್ರು ಜಗತ್ ಅವನ ಹತ್ತಿರ ಬಂದೈತೆಲ್ಲ. ಇದು ಕಟ್ಟುವಿಕೆ ಜಗತ್ತಿನೊಳಗೆ ಹೇಳುತ್ತೆ. Wall of kindness. ನಾವು ಬೇರ್ಪಡಿಸುವ ಗೋಡೆಗಳನ್ನ ಕಟ್ಟಬಾರದು, ಕರುಣೆಯ ಗೋಡೆಗಳನ್ನ ಕಟ್ಟಬೇಕಷ್ಟೆ. ಕೆಡಿಸಿ ಒಂದಿಷ್ಟು ಏನೋ ತತ್ವ ಹೇಳ್ತೀವಿ, ತತ್ವಗಳನ್ನ ಕೆಡಿಸಿವಿ ಜಗತ್ತಿನೊಳಗೆ. ಕೆಡಿಸುವಿಕೆ ಅಲ್ಲ, ಕಟ್ಟುವಿಕೆ ಹೇಳ್ತಾರ ಅವ್ರು. ಒಂದು ಬಸ್ ಹೊಂಟಿತ್ತು, ಬಸ್ಸಿನ ತುಂಬಾ ಜನ ಇದ್ರಂತ, ಫುಲ್ ಇತ್ತು ಬಸ್, ಸೀಟ್ ಖಾಲಿ ಇರ್ಲಿ. ಒಬ್ಬ ಬಂದ್ ಅಂದಂತ, ಏನ್ ನನಗೊಂದ್ ಸ್ವಲ್ಪ ಯಾರ ಸೀಟ್ ಗಿಟ್ ಕೊಟ್ಟಾರಂತ ತಿಳ್ಕೊಂಡು, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ವಚನ ಅಂದ. ಅವನ್ ಮಗ್ಲೊಬ್ಬ ಕುಂತವ, ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲ. ಇವ ವಚನ. ಒಬ್ಬ ಹೆಣ್ಮಗಳು ಹೋಗಿ, ಅದು ಬಸ್ ಫುಲ್ ಆಗಿತ್ತು, ಹೋಗಿ ಡ್ರೈವರ್ ಸೀಟಿಗೆ ಕುಂತ. ಅವ ಡ್ರೈವರ್ ಬಂದ, ಅಲ್ಲ ಹೇಳಮ್ಮ ಅಂತಂದ. ಎದಕ್ ಹೇಳ್ಬೇಕ್, ನಾ ಬಂದ್ ಕುಂತೀನಿಲ್ಲ. ಅಲ್ಲ ಇದು ಡ್ರೈವರ್ ಸೀಟ್, ಇದು ನಾ ಡ್ರೈವರ್ ಅಂದವ. ಡ್ರೈವರ್ ಇದ್ರ ಹಿಂದ ಮನಾರ್ ಬಸ್ ಅದಾವ ಬಾ, ಅದಕ್ಕೆ ಇದ ಸ್ವಂತ ಬಸ್ ಐತೆ. ಕೆಡಿಸಿವಷ್ಟೇ. ಈಗ ಒಬ್ಬ ತಾಯಿ ಇರ್ತಾಳ, ಸುಮ್ನೆ ಎಷ್ಟು ನೋಡ್ರಿ, ಗುರುಗಳು ಬರ್ತಾರ, ಜನಗಳು ಬರ್ತಾರ ಅಂತ ರಂಗೋಲಿ ಬಿಡಿಸ್ಯಾರ. ಅದನ್ನ ನಾವೊಬ್ರ ಕಾಲಿಂದ ಕೆಡಿಸ್ಕೊಂತ ಹೋಗ್ತೀವಿ. ತಾಯಿ ಆಕಿಗೆ ಯಾವುದು ಅಕ್ಷರ ಜ್ಞಾನ ಇಲ್ಲ. ಒಬ್ಬ ಶ್ರೇಷ್ಠ ಕವಿ ಹಾಳೆಯಲ್ಲಿ ಒಂದು ಕವನ ಬರೆದು ಪ್ರಶಸ್ತಿ ತಗೊಂಡ್ರ, ಅಕ್ಷರ ಜ್ಞಾನವೇ ಇಲ್ಲದ ತಾಯಿ ರಂಗೋಲಿ ಅಂದ್ರ ಅದು ಮಣ್ಣಿನ ಮ್ಯಾಲ ಬಿಡಿಸಿದ ಭಕ್ತಿಗೀತೆ ಹಾಕಿದದು ಅಂತ. ಹಾಕಿದೊಂದು ಭಕ್ತಿಗೀತೆ. ಅದಕ್ಕೆ ಜಗತ್ತಿನೊಳಗ ನಾವೇನಾದ್ರೂ ಮಾಡಬೇಕಾಗಿದ್ರೆ ಇದನ್ನು ಕೆಡಿಸುವುದಲ್ಲ, ಜೋಡಿಸುವ ಕೆಲಸ ಮಾಡಬೇಕು. ಅಶೋಕ ಚಕ್ರವರ್ತಿ ಅಂತಿದ್ದ. ಅಶೋಕ ಚಕ್ರವರ್ತಿ ಕಳಿಂಗ ಯುದ್ಧ ಮಾಡದ. ಇತಿಹಾಸದೊಳಗೆ ಕೇಳಿರ್ಬೇಕ ಕಳಿಂಗ ಯುದ್ಧ ಇದು. ಸುಮಾರು ಲಕ್ಷಾಂತರ ಜನ ಸತ್ರು. ಲಕ್ಷಾಂತರ ಜನ ಸತ್ತ ಮೇಲೆ ಯುದ್ಧ ಮುಗಿದಿತ್ತು. ಅಶೋಕನಿಗೆ ಉಪಗುಪ್ತ ಅಂತ ಒಬ್ಬ ಸನ್ಯಾಸಿ ಕರ್ಕೊಂಡು ಬಂದ. ನೋಡಿ ಎಷ್ಟು ಜನ ಸತ್ತಾರ, ಲಕ್ಷ ಲಕ್ಷ ಜನ ಸತ್ತಾರ, ಲಕ್ಷ ಲಕ್ಷ ಜನ ಕಾಲ್ ಮುರ್ಕೊಂಡಾರ, ಲಕ್ಷ ಲಕ್ಷ ತಾಯಂದಿರು ವಿಧವೆಯರಾಗ್ಯಾರ, ಸುಮಾರು ಲಕ್ಷಾಂತರ ಮಕ್ಕಳು ಅನಾಥರಾಗ್ಯಾರ, ಲಕ್ಷಾಂತರ ಮುದಿ ತಂದೆ ತಾಯಿಗಳು ತಬ್ಬಲಿ ಮಕ್ಕಳನ್ನ ಕಳ್ಕೊಂಡಾರ ಅವರು. ಅಶೋಕ ಉಪಗುಪ್ತನನ್ನು ಕಡ್ಕೊಂಡು ಬರ್ತಿದ್ದ.
ಒಬ್ಬ ಹೆಣ್ಮಗಳು ತನ್ನ ಗಂಡನ ಶವ ಮುಂದ್ ಹಾಕೊಂಡು ಅಳುತ್ತಿದ್ಲು. ಗಂಡನ ಶವ ಮುಂದಿತ್ತು, ಅಳುತ್ತಿದ್ಲು. ಸಣ್ಣ ಮಗು ಅವು ಕೇಳ್ತಿತ್ತು, ನೀ ಇಷ್ಟು ಕೂಗಿ ಕರೆದ್ರು ಯಾಕ ಅಪ್ಪ ಬರುವಲ್ಲಲ್ಲ ಅಂತ. ಮಗು ಸಾವು ಅಂದ್ರೆ ಏನಂತ ಮಗುವಿಗೆ ಗೊತ್ತಿರ್ಲಿಲ್ಲ. ಅವ್ವ ಹಾಡಿ ಹಾಡಿಕೊಂಡು ಅಳುತ್ತಿದ್ಲು. ಮಗ ಕೇಳ್ತಿತ್ತ ಅವ್ವ, ಯಾಕಪ್ಪ ಬರುವಲ್ಲ ಇನ್ನು? ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಶವಗಳನ್ನ ಹುಡುಕ್ತಾ ಇದ್ರು. ಅವಾಗ ಅಶೋಕ ಬರ್ತಾನ ಆ ಸ್ಥಳಕ್ಕ. ಈ ಹೆಣ್ಮಗಳು ಅಳ್ತಿರ್ತಾಳ, ಅಶೋಕ ರಥ ನಿಲ್ಲಿಸಿ ನೋಡ್ತಾನ, ಕೆಳಗಿಳಿತ. ಅವಾಗ ಹೆಣ್ಮಗಳು ಕೇಳ್ತಾಳ, ನೀ ಯಾರು? ಅವಾಗ ಅವ ಅಂತ, ನಾನು ಅಶೋಕ, ಈ ಕಳಿಂಗವನ್ನು ಗೆದ್ದ ಸಾಮ್ರಾಟ ಅಶೋಕ. ಅವಾಗ ತಾಯಿ ಅಂತಾಳ, ಯಾರು ನಿನಗ ಅಶೋಕ್ ಅಂತ ಹೆಸರಿಟ್ಟವ್ರು ಯಾರು? ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲಾಕಿ? ಅಶೋಕ ಅನ್ನೋ ಹೆಸರು ಎಷ್ಟು ಸುಂದರ ಐತಿ. ಅಶೋಕ, ಅ ಅಂದ್ರೆ ಇಲ್ಲ, ಶೋಕ ಅಂದ್ರೆ ದುಃಖ. ಯಾವ ವ್ಯಕ್ತಿ ಇರುವ ಸ್ಥಳದಲ್ಲಿ ದುಃಖ ಇರುವುದಿಲ್ಲವೋ ಅವನಿಗೆ ಅಶೋಕ್ ಅಂತ ಕರಿಬೇಕು. ನೀನು ದುಃಖದ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿಯಲ್ಲ, ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲು? ನೀನು ಗೆದ್ದಿರುವ ಸಾಮ್ರಾಜ್ಯ ಎಷ್ಟು ಜನ ವಿಧವೆಯರು, ಅನಾಥ ಮಕ್ಕಳು, ಮುದಿ ತಂದೆ ತಾಯಿಗಳು, ಈ ಸತ್ತ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿತೈತೇನೋ ಅಶೋಕ? ನೀನು ಗೆದ್ದೆ, ಈ ಕಳಿಂಗ ಯುದ್ಧವನ್ನು ಗೆದ್ದೆ ಗೆದ್ದೆ ಅಂತ ಹೇಳ್ತೀಯಲ್ಲ, ಗೆದ್ದೆನೆನ್ನುವುದು ನಿನ್ನ ಭ್ರಮೆ. ನೀನು ಗೆದ್ದವನಲ್ಲ, ಕಳಿಂಗ ಯುದ್ಧವನ್ನು ಮಾಡಿದ್ದಾದರೂ ಯಾಕೆ? ನೀನು ಮಣ್ಣಿಗಾಗಿ ಸೋತವನು, ಹೊನ್ನಿಗಾಗಿ ಸೋತವನು. ಗೆದ್ದೆನೆನ್ನುವುದು ಕೇವಲ ನಿನ್ನ ಭ್ರಮೆ ಅಷ್ಟೇ, ನೀನು ಗೆದ್ದು ಸೋತವನಷ್ಟೇ. ಈ ತಾಯಿಯ ಮಾತುಗಳು ಇಷ್ಟು ನಾಟುವಲ್ಲ ಅಶೋಕನಿಗೆ. ಅಲ್ಲೇ ಶಸ್ತ್ರಾಸ್ತ್ರಗಳನ್ನು ಬಿಟ್ಟ. ಯಾವ ಹೃದಯ ಯುದ್ಧ ಮಾಡುವಂತ ಹೇಳ್ತಿತ್ತಲ್ಲ, ಅದೇ ಹೃದಯದೊಳಗ ಯುದ್ಧ ಹೋತು ಬುದ್ಧ ಕುಳಿತಿದ್ದ. ಯುದ್ಧ ಭೂಮಿಯಿಂದ ಬುದ್ಧ ಭೂಮಿಯ ಕಡೆಗೆ ನಡೆದಿದ್ದ. ಅವಾಗ ಯುದ್ಧ ಮಾಡುವಾಗ ಬರೇ ಅಶೋಕ ಇದ್ದ. ಯಾವಾಗ ಎದೆಯೊಳಗ ಪ್ರೇಮ ತುಂಬುತ್ತಲ್ಲ, ಅವಾಗ ಜಗತ್ತಿಗೆ ದೇವಾನಾಮ ಪ್ರಿಯ, ದೇವರಿಗೆ ಪ್ರಿಯ ಅಶೋಕ ಅಂತ ಗೊತ್ತಾಗಿತ್ತು. ಯಾವಾಗ ಎದೆಯಾಗ ಪ್ರೇಮ ತುಂಬದ, ಜಗತ್ತು ಕೆಡಿಸಿದಾಗಲ್ಲ, ಎದೆಯಾಗ ಪ್ರೇಮ ತುಂಬದ. ಹೀರೋ ನಾವ್ ಅಂತಿರ್ತೀವಿಲ್ಲ, ಅವ್ರನ್ನ ತೆಗಿತೀವಿ, ಇವ್ರನ್ನ ತೆಗಿತೀವಿ, ಅವನ್ನ ಮುಗಿಸ್ತೀವಿ. ಏನು ಮುಗಿಸೋದದ ಯಾರಿಗೆ ಜಗತ್ತಿನೊಳಗೆ? ನಾವು ಬಡಿದೇ ಇದ್ರೂ ಸಾಯುವ ವ್ಯಕ್ತಿ ಒಂದ್ ದಿವ್ಸ ಸತ್ತ ಹೋಗ್ತಾನ. ನಾವ ತೆಗಿಬೇಕಂತ ಏನಿಲ್ಲ ಅವನಿಗೆ.
ಯಾರು ಹೀರೋ? ಹೀರೋ ಅಂತ ಯಾರಿಗೆ ಅನ್ಬೇಕು ಅಂದ್ರ, ಸಾಯುವ ವ್ಯಕ್ತಿಯನ್ನ ಸಾಯಿ ಹೊಡೆಯುವವರು ಹೀರೋಗಳಾಗುವುದಿಲ್ಲ, ಸಾಯುವ ವ್ಯಕ್ತಿಯನ್ನ ಬದುಕಿಸುವವರು ಹೀರೋಗಳಾಗ್ತಾರೆ. This earth is enjoyed by such heroes. ಬದುಕಿಸೋರು ಹೀರೋಗಳಾಗ್ತಾರೆ ಈ ಜಗತ್ತಿನವರು. ಅದಕ್ಕೆ ನಾವು ಕಲಿಯುವುದು ಕೆಡಿಸುವುದಲ್ಲ, ಕಟ್ಟುವುದಷ್ಟೆ. ಇದನ್ನ ಗೌರವದಿಂದ ಕಾಣುವುದು. ಈ ಜಗತ್ತೇನಿದೆ ಇದು ದೇವನ ಜಗತ್ತು, ಇದು ದೇವನ ಜಗತ್ತು ಅಂತ ತಿಳ್ಕೊಂಡು ಇದನ್ನ ಗೌರವಿಸಬೇಕು, ಇದನ್ನ ಪ್ರೀತಿಸಬೇಕು, ಇದನ್ನ ಆದರಿಸಬೇಕು. ಈ ಜಗತ್ತನ್ನ ಕೆಡಿಸುವುದಲ್ಲ, ಈ ಜಗತ್ತನ್ನ ಗೌರವಿಸುವುದು, ಈ ಜಗತ್ತನ್ನ ಪ್ರೀತಿಸುವುದು. ಇದು ದೇವನ ಜಗತ್ತು. ಈಗ ನಿಮಗೊಂದು ಉದಾಹರಣೆ ಹೇಳ್ತೀನಿ ನಾನು. ಕಾಡು ಅಂತ ಒಂದು ಶಬ್ದ ಐತಿ. ಈಗ ನಾನು ನಿಮಗ್ ಕಾಡು ತೋರಿಸ್ರಿ ಅಂತ ಹೇಳ್ತೀನಿ. ನೀವೊಂದು ಪರ್ವತಕ್ಕೆ ಕರ್ಕೊಂಡು ಹೋಗ್ತೀರಿ, ಹೋಗಿ ಕಾಡಲ್ಲಿ ಐತ್ ನೋಡು ಕಾಡು ಅಂತ ಹೇಳ್ತೀರಿ. ಎಲ್ಲೈತಿ ಕಾಡು ಅಂತ ನಾ ಕೇಳಿದ್ರೆ ನೀವೇನಂತೀರಿ? ಅಲ್ಲ ತೇಗಿನ ಮರ ಬೆಳೆದವಲ್ಲ, ಗಂಧದ ಮರ ಬೆಳೆದವಲ್ಲ, ಅದು ಕಾಡು ಅಂತೀರಿ. ಅಲ್ಲ, ನನಗ ತೇಗಿನ ಮರ ಗಂಧದ ಮರ ಕಾಣಕತ್ತಾವ, ಆದ್ರ ಕಾಡೆಲ್ಲೈತಿ ಕಾಣುವಲ್ತು. ಅಲ್ಲ, ಅಲ್ಲಿ ಜಿಂಕೆ ಚಿರತೆಗಳು ಕಾಣ್ತಾವಲ್ಲ, ಆನೆಗಳು ಕಾಣ್ತಾವಲ್ಲ, ಅದು ಕಾಡು ಅಂತೀರಿ ನೀವು. ಚಿರತೆ ಜಿಂಕೆ ಆನೆಗಳು ಕಾಣ್ತಾವ, ಆದ್ರ ಕಾಡನ್ನೋದು ಎಲ್ಲಿದೆ ಹೇಳಿ? ಇಲ್ಲ, ನದಿ ಹರಿಯಾಕತ್ತೈತಿಲ್ಲ, ಅದು ಕಾಡು. ಅಲ್ಲ, ನದಿ ಕಾಣ್ತೈತಿ, ಕಾಡು ಅನ್ನೋದು ಎಲ್ಲಿದೆ ಹೇಳಿ? ಕಾಡು ಅನ್ನೋದು ಕಾಣೋದಿಲ್ಲ. ಗಿಡ ಕಾಣ್ತಾವ, ಪ್ರಾಣಿಗಳು ಕಾಣ್ತಾವ, ನೀರ್ ಕಾಣ್ತಾವ, ಕಾಡು ಕಾಣೋದಿಲ್ಲ. ಹಂಗ ದೇವರು ಅನ್ನೋದು ಕಾಡು. ದೇವರು ಅನ್ನೋದು ಕಾಡು ಅನ್ನೋದು ಇದು ಒಟ್ಟು ಇದರ ಮೊತ್ತ ಅಷ್ಟೇ. ಗಿಡ, ಪ್ರಾಣಿ, ಹರಿಯುವ ನೀರು, ಇದರ ಒಟ್ಟು ಮೊತ್ತಕ್ಕೆ ಹೆಂಗ ನಾವು ಕಾಡಂತೀವಿ, ದೇವರು ಅನ್ನೋದು ಕಾಣೋದಿಲ್ಲ ಅಷ್ಟೇ. ಈ ಜಗತ್ತು ದೇವನ ಪ್ರತಿರೂಪ ಇದು. ಹೆಂಗ ಕಾಣದ ಕಾಡು ಕಂಡಿಲ್ಲ, ಗಿಡ ಕಂಡೈತಿ, ನದಿ ಕಂಡೈತಿ, ಪಶು ಪಕ್ಷಿ ಪ್ರಾಣಿಗಳು ಕಂಡಾವಲ್ಲ, ಹಂಗ ದೇವರು ಕಾಣೋದಿಲ್ಲ, ದೇವನ ಪ್ರತಿರೂಪವಾದ ಜಗತ್ತು ಕಾಣತೈತಿ. ಇದು ದೇವನ ಜಗತ್ತು ಅಂತ ಪ್ರೀತಿಸಬೇಕು ಮನುಷ್ಯ. ಇದು ದೇವನ ಜಗತ್ತು, ಇದನ್ನ ಕೆಡಿಸಬೇಡ. ಇದು ದೇವನ ಜಗತ್ತು ಅಂತ ತಿಳ್ಕೊಂಡು ಇದನ್ನ ಪ್ರೀತಿಸಿದಿ ಅಂದ್ರ ಅದಕ್ಕೇನಂತ ಕರೀತಾರಂದ್ರ ಅಹಿಂಸಾ ಅಂತ ಕರೀತಾರ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.